ಎಲ್ಲ ಮಂಜು ಮಂಜಾಗಿ ಕಾಣ್ತಾ ಇತ್ತು. ಜೋರಾಗಿ ಕಿರ್ಚ್ಕೊಂಡೆ, ಅಳ್ತಾ ಕೂತ್ಬಿಟ್ಟೆ. ಆಮೇಲೆ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಡಾಕ್ಟ್ರು ಟ್ರೀಟ್ಮೆಂಟ್ ಆದಮೇಲೆ ನನಗಿನ್ ಮುಂದೆ ಕಣ್ ಕಾಣಲ್ಲ ಅಂದ್ಬಿಟ್ರು ಸರ್. ಅವಾಗಿಂದ ನಾನು ಕುರುಡ ಆಗ್ಬಿಟ್ಟೆ. ಜಗ ಜಗ ಜಗ,
ಇಲ್ಲೇ ಇದೀನಿ ಕಣ.
ಏ, ಸ್ನಾನ ಮಾಡೋ ಟೈಮು.
ನೀವು ದಿನ 10 ಗಂಟೆಗೆನ ಸ್ನಾನ ಮಾಡೋದು?
ಏ ಇಲ್ಲ, ಅದು ಪಕ್ಕದ ಮನೆ ಹುಡುಗಿ ಸ್ನಾನ ಮಾಡೋದು.
ಹಾ, ಪಕ್ಕದ ಮನೆ ಹುಡುಗಿನ?
ಹೌದು ಹೌದು ಕಾಲೆ, ಪಕ್ಕದ ಮನೆ ಹುಡುಗಿ. ಯಾವತ್ತಾದ್ರೂ ಒಂದು ಹುಡುಗಿ ಸ್ನಾನ ಮಾಡೋದನ್ನ ಕೇಳಿಸ್ಕೊಂಡಿದ್ದೀರಾ?
ಒಂದು ಹುಡುಗಿ ಸ್ನಾನ ಮಾಡೋದನ್ನ ಕೇಳಿಸ್ಕೊಳ್ಳೋದು ಅಂದ್ರೆ?
ನೋಡಕ್ಕಂತೂ ಆಗಲ್ಲ, ಕೇಳಿಸ್ಕೊಂಡಾದ್ರೂ ಕೇಳಿಸ್ಕೊಳೋಣ ಬನ್ನಿ.
ಕೇಳಿಸ್ಕೊಳ್ಳಿ ಕಾಲೆ.
ಕೇಳಿಸ್ಕೊಳಕ್ಕೆ ಒಂದು 35 ಆಗಿರ್ಬೋದು.
ಹಾಗಾದ್ರೆ ನಿಮ್ಗೆ
ಅಲ್ಲ, ನಾನು ಏನ್ ಹೇಳಕ್ ಬರ್ತಾ ಇದ್ದೀನಿ ಅಂದ್ರೆ,
ಬನ್ನಿ ಬನ್ನಿ ಕೇಳಿಸ್ಕೊಳ್ಳಿ.
ಅಲ್ಲ, ನಾನು ಏನ್ ಹೇಳ್ಬೇಕಾ ಇದ್ದು.
ಅವಳು ಬಟ್ಟೆ ತಗೊಂಡು ಸ್ನಾನ.